Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ನೆಲಮಂಗಲ ಸುಭಾಷ್ ನಗರದಲ್ಲಿರುವ ಸೌಂದರ್ಯ ಲಹರಿ ತತ್ಸಂಗದ ಇವತ್ತು ಸೌಂದರ್ಯ ಲಹರಿ ಕಾರ್ಯಕ್ರಮ ಇದೆ. ಆ ಒಂದು ಪ್ರಯುಕ್ತ ಕಾರ್ಯಕ್ರಮದ ಪ್ರಯುಕ್ತ ನಡೀತಾ ಇದೆ. ಇಲ್ಲಿ ಎಲ್ಲರೂ ಸಂಘದಿಂದ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ.
ಹಿಂಗೆ ಕವರ್ ಮಾಡ್ಬಿಡಿ ಸರ್, ಪ್ಲೀಸ್.
ಮಾಡ್ತೀನಿ, ಮಾಡ್ತೀನಿ.
ನೀವು ಹೇಳ್ದಂಗೆ ರೆಡಿ ಆಗ್ಬಿಡ್ತೀವಿ.
ಖಂಡಿತ ಎಲ್ಲ ಮಾಡ್ತೀನಿ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ,
Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ನೆಲಮಂಗಲದ ಸುಭಾಷ್ ನಗರದಲ್ಲಿರುವ ಸೌಂದರ್ಯ ಲಹರಿ ತತ್ಸಂಗ.
ಆಮೇಲೆ ಇವಾಗ ದೀಪ ಹಚ್ತೀವಿ, ಎಲ್ಲರೂ ಕಿಂ ಜ್ಯೋತಿಸ್ತವ ಹೇಳಿ.
ಸ್ವಲ್ಪ ದಾರಿ.
ಇದು ಶಂಕರಾಚಾರ್ಯರು ರಚಿಸಿದಂತ ಏಕಶ್ಲೋಕಿ ಸ್ತೋತ್ರ ಇದು. ಇದು ಹಚ್ಚೋದ್ರಿಂದ, ಜ್ಯೋತಿ ಬೆಳಗೋದ್ರಿಂದ ನಮ್ಮ ಮನಸ್ಸಿನಲ್ಲಿರೋ ಕತ್ಲೆ ಎಲ್ಲ ಹೊಟ್ಟೋಗುತ್ತೆ. ಸೊ ಎಲ್ಲಾ ಕಡೆಗೂ ಬೆಳಕು ಬರ್ಲಿ, ಎಲ್ಲಾ ಜೀವನದಲ್ಲೂ ಬೆಳಕು ಬರ್ಲಿ ಅನ್ನೋದಕ್ಕೆ ಏಕಶ್ಲೋಕಿ ಅಂತ ಎಲ್ಲಾ ಕಾರ್ಯಕ್ರಮದಲ್ಲೂ ಈ ಶ್ಲೋಕನ ಹೇಳ್ತಾರೆ. ಹಾಗಾಗಿ ಶ್ಲೋಕದ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.
ದಾರಿ ಬಿಟ್ಟು ನಿಂತ್ಕೊಳ್ಳಿ. ದಾರಿ ಬಿಡಮ್ಮ.
किं ज्योतिस्तव भानुमानहनि मे रात्रौ प्रदीपादिकं स्यादेवं रविदीपदर्शनविधौ किं ज्योतिराख्याहि मे चक्षुस्तस्य निमीलनादिसमये किं दीर्दियो दर्शने किं तत्राहमतो भवान् परमकं ज्योतिस्तदस्मि प्रभो। या देवी सर्वभूतेषु मातृरूपेण संस्थिता नमस्तस्यै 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 नमो नमः।
ಸೌಂದರ್ಯಲಹರೀಕರ್ತ್ರೆ ಸರ್ವಮಂಗಲದಾಯಿನೆ ಶಂಕರಾಚಾರ್ಯವರ್ಯಾಯ ಯತಿರಾಜಾಯ ತೇ ನಮಃ.
ಹಂಗೆ ಸೆಲ್ಫಿ ತಗೊಳ್ಳೋಣ.
ಷೋಡಶೈತಾನಿ ನಾಮಾನಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತದಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜತೋ ಯಸ್ಸುರೈರಪಿ ಸರ್ವವಿಘ್ನಶ್ಚಿದೇ ತಸ್ಮೈ ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಸರ್ವಾಜನೇವತೆ ಶ್ರೀನಾಮ ವಿಕ್ರಯವತಾಂ ವಾಗ್ದೇವ್ಯೈ ನಮಃ. ಹರಿಃ ಓಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ದೇವಕಂ ಸ್ಮರಾಮಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಪ್ರಸನ್ನ ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷತಾಂ. ಘಂಟಾನಾದಂ ಕೃತ್ವಾ ಅಪಸರ್ಪಂತ ಯೇ ಭೂತಾ ಯೇ ಭೂತಾ ಭೂಮಿಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಾ ತೇನ ಸಂತು ಶುಭಾಗ್ನಿಯಾಂ. ಅಪಕ್ರಾಮದ ಭೂತಾಭ್ಯಾ ಸರ್ವೇ ತೇ ಭೂಮಿವಾರಕಾಃ. ಸರ್ವೇಷಾಂ ಅವರಾಧೇನ ಪೂಜಾ ಕರ್ಮ ಸಮಾರಭೇತ. ಭೂತಾತ್ಮನೆ ವಿನಿಯೋಗಃ. ಮಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾಥದ ಪಂಚಧಾರಯ ಮಾಂ ದೇವಿ ಪವಿತ್ರಂ ಕರಜಾಸనం ಪವಿತ್ರಂ ಕರಜಾಸನಂ ಪವಿತ್ರಂ ಕರಜಾಸನಂ. ಯೋ ದೇವಃ ಸವಿತಾಸ್ಮಾಕಂ ಧಿಯಾ ಧರ್ಮಾಧಿಗೋಚರಾः ಪ್ರೇರಯೇತಸ್ಯ ಯದ್ಭರ್ಗಾ ತದ್ವರೇಣ್ಯಮುಪಾಸ್ಮಹೇ. ಎಲ್ಲರೂ ಹೇಳ್ಕೋಬೇಕು, ಎಲ್ಲರೂ ಹೇಳ್ಕೋಬೇಕು. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಆರಾರ್ಥೆ ಶ್ರೀಹರೇಃ ಶ್ರೀ ಶ್ವೇತ ವರಾಹಕಲ್ಪೆ
ಶುಭಾಭ್ಯಾಂ ಆದ್ಯ ಬ್ರಹ್ಮಣಃ ದ್ವಿತೀಯ ಆಹಾರಾರ್ಥೆ ಶ್ವೇತ ವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ
ಮನ್ವಂತರೆ ಜಂಬೂದ್ವೀಪೆ ಭರತಖಂಡೆ
ಭರತಖಂಡೆ
ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಶ್ರೀ ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಆಶ್ವಯುಜಮಾಸೆ
ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಸ್ವಸ್ತಿ ಶ್ರೀ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಆಶ್ವೀಜಮಾಸೆ ಕೃಷ್ಣಪಕ್ಷೇ ದಶಮ್ಯಾಂ ವಾಸರಃ ವಾಸರಸ್ತು ಬೃಹಸ್ಪತಿವಾಸರ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯ ಶುಭತಿಥೌ ಮಮ ಉಪಾತ್ತ ಸಮಸ್ತ
ಕೃಷ್ಣಪಕ್ಷೇ ದಶಮ್ಯಾಂ ವಾಸರಃ ವಾಸರಸ್ತು ಬೃಹಸ್ಪತಿವಾಸರ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ನಾರಾಯಣ ದೇವತಾ ಪ್ರೀತ್ಯರ್ಥಂ ಲೋಕ ಸಂರಕ್ಷಣಾರ್ಥಂ ಸಂರಕ್ಷಣಾರ್ಥಂ ಜಗದ್ಗುರು ಆದಿಶಂಕರಾಚಾರ್ಯ ಪ್ರೇರಣಯ ಆದಿಶಂಕರಾಚಾರ್ಯ ಆಜ್ಞಾಪಯ ಮುಖೇನ ಅಸ್ಮಿನ್ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಸೌಂದರ್ಯಲಹರಿ ಪಾರಾಯಣಾಖ್ಯಂ ಆಚರಿಷ್ಯ ಪಾರಾಯಣಾಖ್ಯಂ ಅನ್ಯೋನ್ಯ ಸಹಾಯೇನ ಆಚರಿಷ್ಯ ಮಾನಃ ಮಾಸೆ ಮಾಸೆ ತ್ರಿಕಾಲವರ್ಷ ಪ್ರಯುಕ್ತ ನದೀನಾಂ ತಟಾಕಾದೀನಾಂ ಜಲಸಮೃದ್ಧ್ಯರ್ಥಂ ಪೃಥಿವೀ ಸಸ್ಯಶ್ಯಾಮಲ ಅಭಿವೃದ್ಧ್ಯರ್ಥಂ ಲೋಕ ಸಂರಕ್ಷಣಾರ್ಥಂ ವಿಶೇಷತಃ ಮಮ ಗೋತ್ರೋದ್ಭವಸ್ಯ.
ಶ್ರೀ ಪರಮೇಶ್ವರ ಆದಿಶಂಕರಾಚಾರ್ಯ
ಈಗ ಇಲ್ಲ, ನಿಮ್ಮ ನಿಮ್ಮ ಗೋತ್ರಗಳು ಹೇಳ್ಕೊಳ್ಳಿ, ನಿಮ್ಮ ನಿಮ್ಮ ನಕ್ಷತ್ರಗಳು ಹೇಳ್ಕೊಳ್ಳಿ, ನಿಮ್ಮ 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 ಯಜಮಾನರ ಹೆಸರುಗಳನ್ನು, ಮಕ್ಕಳ ಹೆಸರನ್ನು ಹೇಳ್ಕೊಳ್ಳಿ.
ಸ್ವಾತಿ ನಕ್ಷತ್ರ
ಮಮ ಸಹ ಕುಟುಂಬಸ್ಯ ವರ್ಗಾಣಾಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಶುಭಫಲ ಆವಾಪ್ಯರ್ಥಂ ವರ್ಷೇ ವರ್ಷ ಕರ್ತವ್ಯ ಏತದ್ವರ್ಷ ಸೌಭಾಗ್ಯಸುಂದರಿ ಶ್ರೀದೇವಿ ಶ್ರೀಮಾತಾ ಅನುಗ್ರಹ ಸಿದ್ಧ್ಯರ್ಥಂ ಅನ್ಯೋನ್ಯ ಸಹಾಯೇನ ಸೌಂದರ್ಯಲಹರಿ ಪಾರಾಯಣಾಖ್ಯಂ ಆಚರಿಷ್ಯ ಮಾನಃ ಆದೋ ನಿರ್ವಿಘ್ನೇನ ಸಕಲ ವಿಘ್ನ ನಿವಾರಣಾರ್ಥಂ ವಿಘ್ನಕರ್ತ ವಿಘ್ನಹರ್ತ ವಿಘ್ನಹರ್ತ ವಿನಾಯಕ ದೇವತಾ ಪ್ರಾರ್ಥನಾಖ್ಯಂ ಆಚರಿಷ್ಯ ಮಾನಃ ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು
ತಿಂದ್ರಿ? ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು
ಸರ್ವಕಾರ್ಯೇಷು ಜಯಪ್ರದ ಸರ್ವಕಾರ್ಯೇಷು ಫಲಪ್ರದ ಇತಿ ಮನಸಾ ಅಭೀಷ್ಟ ಪ್ರಾರ್ಥನಾ ನಮಸ್ಕಾರಾಣಿ ಸಮರ್ಪಯಾಮಿ ಪ್ರಾರ್ಥಯಾಮಿ.
ಸರ್ವಕಾರ್ಯೇಷು ಫಲಪ್ರದ ಮನಸ ಇಷ್ಟ ಪ್ರಾರ್ಥನಾ ಸರ್ವೇ ಜನ ಸುಖಿನೋ ಭವಂತು.
शुक्लां वरदरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। गुरुब्रह्मा गुरुर्विष्णु गुरुदेवो महेश्वरः गुरु साक्षात् परब्रह्म तस्मै श्रीगुरवे नमः। गुरुवे सर्वलोकानां विशजे भवरोगिणां निधये सर्वविद्यानां श्रीदक्षिणामूर्तये नमः। ज्ञानानन्दमयं देवं निर्मलस्फटिकाकृतिम् आधारं सर्वविद्यानां हयग्रीवमुपास्महे।
ಎಲ್ಲರಿಗೂ ನಮಸ್ಕಾರ. ಈ ದಿನ ಭಕ್ತಾದಿಗಳಿಗೆ ಹಾಗೂ ಭಜನಾ ಮಂಡಳಿಯವರೆಲ್ಲರಿಗೂ ಸಹೃದಯರೇ, ಮುಖ್ಯ ಅತಿಥಿಗಳೇ ಮತ್ತು ಕಾರ್ಯಕಾರಿ ಮಂಡಳಿಯವರೇ, ದಿನಾಂಕ 11/10/2025 ಶನಿವಾರದಿಂದ ಇಂದಿನವರೆಗೆ ನಡೆದ ಸೌಂದರ್ಯಲಹರಿ ಪಾರಾಯಣ ಕಾರ್ಯಕ್ರಮವನ್ನು ಸಂಪನ್ನವಾಗುತ್ತಿದೆ. ಇಂದು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸುವ ಶ್ರೀಮತಿ ಡಾಕ್ಟರ್ VP ಆರತಿಯವರು, ಆಧ್ಯಾತ್ಮ ಚಿಂತಕರು, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಶ್ರೀ ವಿನಾಯಕ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಶ್ರೀ ರಾಮಣ್ಣನವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಪ್ರಭಾಕರ್ ಶರ್ಮಾ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಹಾಗೂ ಶ್ಯಾಮ್ ಸುಂದರ್ ಅರ್ಚಕರು ಹಾಗೂ ನಮ್ಮ ಗುರುಗಳಾದ ಶ್ರೀ ಅನಂತರಾವ್ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ಸೌಂದರ್ಯ ಲಹರಿ ಪಾರಾಯಣಕ್ಕೆ ಕಾರ್ಯಕರ್ತರಾದ ಶ್ರೀ ಪದ್ಮಾ ಮೇಡಮ್ ಅವರು ಸ್ವಾಗತ. ಎಲ್ಲ ಭಜನಾ ಮಂಡಳಿ ಪರವಾಗಿ ಪದ್ಮಾ ಮೇಡಮ್ ಅವರಿಗೆ ಸುಸ್ವಾಗತ. ಶ್ರೀ ಲಲಿತಾ ಸತ್ಸಂಗದ ಅಧ್ಯಕ್ಷರು, ಕಾರ್ಯದರ್ಶಿಯವರು, ಕಾರ್ಯಕಾರಿ ಮಂಡಳಿಯವರು ಹಾಗೂ ಮಾರ್ಗದರ್ಶಕರಾದ ಶ್ರೀ ಅನಂತರಾವರು, ಸದಸ್ಯರೆಲ್ಲರನ್ನೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಈ ಸಪ್ತಾಹಕ್ಕೆ ಉದಾರ ಹಸ್ತ ನೀಡಿ ಧನ ಸಹಾಯ ಮಾಡಿದ ಎಲ್ಲ ಸಹೃದಯಗಳಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅದಕ್ಕೆ ಜಯಲಕ್ಷ್ಮಿ ಅವ್ರನ್ನ ಕೇಳಿದೆ, ನಿಮ್ಮಲ್ಲೇನ ಇಟ್ಟಿದ್ದೀರಾ ಅಂತ. ನಿಮ್ಮಲ್ಲೇನ ಇದೆಯಾ? ನಿಮ್ಮಲ್ಲೇನ ಇದೆಯಾ?
ಹೇಳಿ, ದೀಪನ್ ಜ್ಯೋತಿ ಹೇಳಿ.
ಹೇಳಿ ದೀಪಂಜ್ಯೋತಿ ಹೇಳಿ, ದೀಪ ಎಳಚೋವಾಗ ಹೇಳಿ ಇದನ್ನ.
ಹೋಗಿ ಪದ್ಮ. ಏನ ಹೋಗಿ ಸರ್. ಅಲ್ಲಿ 9 ಜನ ಸಾಕು ಆ ಕಡೆಗೆ, 9 ಜನ ಸಾಕು ಆ ಕಡೆಗೆ, ಸಾಕು ಆ ಕಡೆ. ಬರ್ತೀನಿ ಬರ್ತೀನಿ, ಹಚ್ಚಿ.
ಪರವಾಗಿ ಎಲ್ಲ ನಾನು ಹಚ್ಚಿರ್ತೀನಿ ಬಿಡಿ.
ಮೇಡಮ್ ನೀವು ಈ ಕಡೆ ಬಂದ್ಬಿಡಿ, ಜ್ಯೋತಿ ಮೇಡಮ್ ಈ ಕಡೆ ಬಂದ್ಬಿಡಿ ನೀವು.
ಗುರುಗಳೇ ಒಂಚೂರು, ಗುರುಗಳೇ ಗುರುಗಳೇ ಒಂಚೂರು ಒಂಚೂರು.
ಹಚ್ಬಿಟ್ಟು ಬರ್ತಾರೆ.
Sorry sorry sir, sorry sir, sorry sorry ಅಣ್ಣ.
ಇಲ್ಲಿ ಇಲ್ಲಿ ಬಿಡೋಣ.
ಕೂತ್ಕೊಳ್ಳಿ.
ಪಾಪ ತುಳಿದ್ನೇನ ಪಾಪ ಕಾಲು.
ಬನ್ನಿ ಈ ಕಡೆ ಹಚ್ಕೊಳ್ಳಿ. ಶೋಭಾ ಬನ್ನಿ. 9 ಜನ ಬನ್ನಿ. ಎಷ್ಟು ಜನ ಆಗಿದ್ದೀರಾ ನೋಡ್ಕೊಳ್ಳಿ. 1 2 3 4. ಎಲ್ಲ ಕೂತ್ಕೊಂಡ್ಬಿಡಿ, ಹಚ್ಬಿಟ್ಟು ದೀಪ ಹಚ್ಬಿಟ್ಟು. 1 5 6 6 ಮಾಡ್ಲಾ?
ಬರ್ತಾ ಇದೆ.
ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಹೇರಂಬ ನೀನೊಲಿದು ನೀಡ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಹೇರಂಬ ನೀನೊಲಿದು ನೀಡ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ವಿರದ ವದನ ನಿರುತ ವಿರದ ವಂದನ ಮಹಿಮೆ ಅನುಷದಿಂದಲಿ ಜಿಹ್ವೆ ಕರ ಎರಡರಿಂದ. ವಿರದ ವದನ ನಿರುತ ವಿರದ ವಂದನ ಮಹಿಮೆ ಅರುಷದಿಂದಲಿ ಜಿಹ್ವೆ ಕರ ಎರಡರಿಂದ. ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಹರುಷದಿಂದಲಿ ಎನ್ನ ಕರ ಪಿಡಿದು ಸಲಹೆಂದು ಆರಂಭದಲ್ಲಿ ನಮಿಪೆ ಬಾಗಿ ಶಿರವ, ಹೇರಂಬ ನೀನೊಲಿದು
ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಕುಂಬಿಣಿ ಜಪತಿ ರಾಮ ಜಂಬಾರಿ ಧರ್ಮಜರು ಅಂಬರಾದಿ ಪರಕುತ ಅಂಬರನೆ ನಿನ್ನ.
ಕುಂಬಿನಿಜಪತಿ ರಾಮ ಜಂಬಾರಿ ಧರ್ಮಜರು ಅಂಬರಾದಿ ಪರಕುತ ಅಂಬರನೆ ನಿನ್ನ.
ಸಂಭ್ರಮದಿ ಪೂಜಿಸಿದರೆಂಬ ವಾರುತೆ ಕೇಳಿ, ಸಂಭ್ರಮದಿ ಪೂಜಿಸಿದರೆಂಬ ವಾರುತೆ ಕೇಳಿ, ಹಂಬಲವ ಸಲ್ಲಿಸೆಂದು ನಂಬಿ ನಿನ್ನಡಿಗಳಿಗೆ.
ಆರಂಭದಲ್ಲಿ ನಮಿಪೆ ಬಾಗಿ ಶಿರವ.
ಹೇರಂಬ
ನೀನೊಲಿದು ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ.
ಸೋಮಶಾಪದ ವಿಜಿತ ಕಾಮ ಕಾಮಿತ ದಾತ ವಾಮದೇವನ ತನಯ ನೇಮದಿಂದ.
ಸೋಮಶಾಪದ ವಿಜಿತ ಕಾಮ ಕಾಮಿತ ದಾತ ವಾಮದೇವನ ತನಯ ನೇಮದಿಂದ.
ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ, ಶ್ರೀ ಮನೋಹರನಾದ ಶ್ಯಾಮ ಸುಂದರ
ಸ್ವಾಮಿ, ರಾಮ ನೆನೆಯುವ ಭಾಗ್ಯ ಪ್ರೇಮದಲ್ಲಿ ಕೊಡು ಎಂದು ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಹೇರಂಬ ನೀನೊಲಿದು ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವ.